ಸ್ವಾತಂತ್ರ್ಯ ದಿನಾಚರಣೆಗಾಗಿ ಸರಳ ಪುಟ್ಟ ಭಾಷಣವನ್ನು ನೋಡೋಣ. 10 ಸಾಲಿನ ಪುಟ್ಟ ಭಾಷಣ ಇದು. ಸ್ವಾತಂತ್ರ್ಯ ದಿನಾಚರಣೆಯ ಪುಟ್ಟ ಭಾಷಣ. ಕನ್ನಡದಲ್ಲಿ ಸ್ವಾತಂತ್ರ್ಯ ದಿನಾಚರಣೆಯನ್ನು ಕುರಿತಂತೆ ಸರಳವಾದಂತಹ, ಅಂದವಾದಂತಹ, ಅರ್ಥಪೂರ್ಣವಾದಂತಹ ಪುಟ್ಟ ಭಾಷಣವನ್ನು ನೋಡೋಣ. ಮೊದಲಿಗೆ ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಶುಭೋದಯ. ನೋಡಿ, ಶುಭೋದಯ. ನಂತರ ಎರಡನೇ ಒಂದು ಅಂಶ, ಎಲ್ಲರಿಗೂ ಶುಭೋದಯ. 2, ನನ್ನ ಹೆಸರು, ನನ್ನ ಹೆಸರು ದೀಪ, ದೀಪ. ಅದಾದಮೇಲೆ ನೆಕ್ಸ್ಟ್ ಮೂರನೆಯ ಅಂಶ, ಮೂರನೆಯ ಒಂದು ಅಂಶವನ್ನು ನೋಡ್ತಾ ಇದ್ವಿ. ಇಂದು ಆಗಸ್ಟ್ 15. ನಾನಿಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಎರಡು ನಂಬರಲ್ಲೂ ಕೂಡ ಬರ್ತಿದ್ದೀನಿ. ಒಂದನೇದು ಎಲ್ಲರಿಗೂ ಶುಭೋದಯ. 2, ನನ್ನ ಹೆಸರು ದೀಪ. 3, ಇಂದು ಆಗಸ್ಟ್ 15. 4, ಮೊದಲಿಗೆ ಎಲ್ಲರಿಗೂ ಎಲ್ಲರಿಗೂ ಸ್ವಾತಂತ್ರ್ಯ ಸ್ವಾತಂತ್ರ್ಯ ದಿನಾಚರಣೆಯ ದಿನಾಚರಣೆಯ ಶುಭಾಶಯಗಳು, ಶುಭಾಶಯಗಳು. ನೋಡಿ, ಮೊದಲಿಗೆ ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಐದನೇದು ಐದನೇದು ಇಂದು ಇಂದು ನಮ್ಮ ನಮ್ಮ ದೇಶದ 78ನೇ ಸ್ವಾತಂತ್ರ್ಯ ಸ್ವಾತಂತ್ರ್ಯ ದಿನಾಚರಣೆ. ಇಂದು ನಮ್ಮ ದೇಶದ 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ನೋಡಿ, ಇಂದು ನಮ್ಮ ದೇಶದ 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲು ಇಲ್ಲಿ ಸೇರಿದ್ದೇವೆ. ಇಂದು ನಮ್ಮ ದೇಶದ 78ನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಲು ಇಲ್ಲಿ ಸೇರಿದ್ದೇವೆ. Full stop. ಆರನೇದು, ಈ ದಿನವು ನಮ್ಮ ರಾಷ್ಟ್ರದ ಅಥವಾ ರಾಷ್ಟ್ರಕ್ಕೆ ತುಂಬ ತುಂಬ ವಿಶೇಷ ವಿಶೇಷ ದಿನವಾಗಿದೆ. ಆರನೇದೇನು? ಈ ದಿನವು ನಮ್ಮ ರಾಷ್ಟ್ರಕ್ಕೆ ತುಂಬ ವಿಶೇಷ ದಿನವಾಗಿದೆ. ಏಳನೇದು, ನಮ್ಮ ದೇಶವು ಬ್ರಿಟಿಷ್ ಆಳ್ವಿಕೆಯಿಂದ 1947 ಆಗಸ್ಟ್ 15ರಂದು ನಮ್ಮ ದೇಶವು ಬ್ರಿಟಿಷ್ ಆಳ್ವಿಕೆಯಿಂದ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯವನ್ನು ಪಡೆದುಕೊಂಡಿತು, ಪಡೆದುಕೊಂಡೆವು. ನಂತರ ಎಂಟನೆಯ ಒಂದು ಅಂಶ, ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮಹನೀಯರನ್ನು ಗೌರವಿಸುವುದು. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮಹನೀಯರನ್ನು ಗೌರವಿಸುವುದು ನಮ್ಮ ಕರ್ತವ್ಯವಾಗಿದೆ, ನಮ್ಮ ಕರ್ತವ್ಯ. ಒಂಬತ್ತನೇದು, ಸ್ವಾತಂತ್ರ್ಯ ದಿನಾಚರಣೆಯು ಸ್ವಾತಂತ್ರ್ಯ ದಿನಾಚರಣೆಯು ನಮ್ಮ ದೇಶದ ಶಾಂತಿ ಮತ್ತು ಒಗ್ಗಟ್ಟಿನ ಸಂಕೇತವಾಗಿದೆ. ಸ್ವಾತಂತ್ರ್ಯ ದಿನಾಚರಣೆಯು ನಮ್ಮ ದೇಶದ ಶಾಂತಿ ಮತ್ತು ಒಗ್ಗಟ್ಟಿನ ಸಂಕೇತವಾಗಿದೆ. ಒಂಬತ್ತನೇದು. ನೆಕ್ಸ್ಟು ಕಡೆದು 10ನೇದು. ಈ ಶುಭ ದಿನದಂದು ದೇಶದ ಅಭಿವೃದ್ಧಿಗೆ ಶ್ರಮಿಸೋಣ ಅಥವಾ ಶ್ರಮಿಸುವ ಉತ್ತಮ, ಈ ಶುಭ ದಿನದಂದು ದೇಶದ ಅಭಿವೃದ್ಧಿಗೆ ಶ್ರಮಿಸುವ ಉತ್ತಮ ಪೌರರಾಗಿ ನಮ್ಮ ದೇಶದ ಘನತೆಯನ್ನು ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ಯುವುದು ಅಥವಾ ಕೊಂಡೊಯ್ಯುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ನಮ್ಮ ದೇಶದ ಘನತೆಯನ್ನು ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ಯುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಜೈ ಹಿಂದ್.